Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಏನು ನನ್ನ ಹುಟ್ಟುಹಬ್ಬವನ್ನ ಆಚರಿಸಲಿಕ್ಕೆ ಕಾರಣರಾದಂಥ ಎಲ್ಲ ನನ್ನ ಅಭಿಮಾನಿಗಳು ಹಾಗೂ ನಮ್ಮೆಲ್ಲರ ತಾಲೂಕಿನ ನಾಯಕರು ಇವೆಲ್ಲ ಕೂಡ ನಾನು ಸರಳವಾಗಿ ಆಚರಣೆ ಮಾಡೋಣ ಅಂದ್ರೂ ಕೂಡ ಇಲ್ಲ, ಸ್ವಲ್ಪ ಚೆನ್ನಾಗಿ ಆಚರಣೆ ಮಾಡಬೇಕು ಅಂತೇಳಿ ನಿರೀಕ್ಷೆಗೆ ಮೀರಿ ಬಹಳ ಚೆನ್ನಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಸೇವೆಯನ್ನ ಈ ಒಂದು ತಾಲೂಕಿಗೆ ಯಾವಾಗಲೂ ಕೂಡ ಬಿಡುಕೊಡುತ್ತೇವೆ ಅಂತೇಳಿ ಈ ಮೂಲಕ ತಮ್ಮ ಮೂಲಕ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಶಾಸಕರು ಈಗಾಗಲೇ ಬೆಳಗ್ಗೆ 8 ಗಂಟೆಗೆ ಅವರಿಗೂ ಒಂದು ಅರ್ಜೆಂಟ್ ಒಂದು ಬೋರ್ಡ್ ಮೀಟಿಂಗ್ ಇರೋದ್ರಿಂದ ಬೆಳಗ್ಗೆ 8 ಗಂಟೆಗೆ ನನ್ನ ಮನೆಗೆ ಬಂದು ನನಗೆ ವಿಶ್ ಮಾಡಿ ನನಗೆ ಒಳ್ಳೆಯ ಒಂದು ಇದನ್ನ ಹೇಳಿ ಈಗಾಗಲೇ ಹೋಗಿರ್ತಾರೆ. ಅವ್ರಿಗೆ ಜರೂರು ಕೆಲಸ ಇದ್ದಿದ್ರಿಂದ ಅವ್ರು ಇಲ್ಲಿ ಬರಕ್ಕಾಗ್ಲಿಲ್ಲ ಅಷ್ಟೇ.